Hi hello friends, welcome to my channel. ಹೇಗಿದ್ರೆಲ್ಲ super ಆಗಿದ್ರೆ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋ ಶುರು ಮಾಡ್ತಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಯಾವುದೇ ಒಂದು ಜಾತಿ, ಪಂಗಡ ಅಥವಾ ಯಾವುದೇ ಒಂದು ಪ್ರದೇಶದ ಆಚರಣೆ ಅಥವಾ ಸಂಸ್ಕೃತಿನ ಧಕ್ಕೆ ತರುವಂತೆ ವಿಡಿಯೋ ಮಾಡ್ತಿಲ್ಲ. ಆ್ಯಂಡ್ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಬಿಲ್ಲುಗದ್ದೆ ಅಂತ ಒಂದು ಊರಿನ ಮಾರಿ ಹರಕೆಯ ವಿಡಿಯೋನ ಮಾಡೋಣ ಅಂದ್ಕೊಂಡು ಅಥವಾ ಆ ಬಿಲ್ಗದ್ದೆಯ ಮಾರಿ ಹರಕೆ ಹೇಗಿರುತ್ತೆ ಅನ್ನೋದನ್ನ ತೋರಿಸೋಣ ಅಂದ್ಕೊಂಡು ಇವತ್ತಿನ ಈ ವಿಡಿಯೋ ಮಾಡ್ತಿದ್ದೀನಿ. ಆ್ಯಂಡ್ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಯಾವುದೇ ಒಂದು ವಿಷಯನ ಕೆಳಮಟ್ಟದಲ್ಲಿ ತೋರಿಸೋದು ಅಥವಾ ಮೇಲ್ಮಟ್ಟದಲ್ಲಿ ತೋರಿಸೋದು ಆ ರೀತಿ ಏನೂ ಮಾಡ್ತಿಲ್ಲ. ಆ್ಯಂಡ್ ಇವತ್ತಿನ ಈ ವಿಡಿಯೋದಲ್ಲಿ ನಾನು ಈ ಒಂದು ಮಾರಿ ಹರಕೆ ಅನ್ನೋ ಒಂದು ಆಚರಣೆ ಈ ಊರಲ್ಲಿ ಯಾವ ರೀತಿ ನಡೆಯುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋದಿಂದ ಯಾರಿಗಾದರೂ ಮನಸ್ಸಿಗೆ ಏನಾದರೂ ಬೇಜಾರಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ಆ್ಯಂಡ್ ಈ ವಿಡಿಯೋದಲ್ಲಿ ನನ್ನಿಂದ ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ಆ್ಯಂಡ್ ಇನ್ನೊಂದೇನೆಂದರೆ, ಈ ವಿಡಿಯೋ ಮಾಡ್ತಿರೋದು ಒಂದು ಗ್ರಾಮದಲ್ಲಿ ಆ್ಯಂಡ್ ಇದು ಅವರ ನಂಬಿಕೆಯ ಒಂದು ಆಚರಣೆಯಾಗಿದೆ. ಹಾಗಾಗಿ ಇದರಲ್ಲಿ ಕೆಲವೊಂದೊಂದು ಪಾರ್ಟ್ಗಳನ್ನ ನಾನು ವೀಡಿಯೋ ಮಾಡೋಕ್ಕಾಗಲ್ಲ. ನಾನು ಅದನ್ನು ಕಣ್ಣಾರೆ ನೋಡಿದ್ರೂ ಅದನ್ನ ವೀಡಿಯೋ ಮಾಡೋಕ್ಕಾಗಲ್ಲ. ಅಂಥ ವಿಷಯಗಳನ್ನ ಈ ವಿಡಿಯೋದಲ್ಲಿ ತೋರ್ಸೋಕ್ಕಾಗಿರಲ್ಲ. ಅದು ಬಿಟ್ಟು ಮತ್ತೆಲ್ಲ ಬೇರೆ ವಿಷಯಗಳನ್ನೆಲ್ಲ ಇವತ್ತಿನ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಆ್ಯಂಡ್ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಬಿಲ್ಗದ್ದೆಯ ಮಾರಿ ಹರಕೆನ ತೋರಿಸ್ಕೊಡ್ತಿದ್ದೀನಿ. ಆ್ಯಂಡ್ ಇದು ಒಂದು ಬಿಲ್ಲುಗದ್ದೆ ಅನ್ನೋ ಒಂದು ಗ್ರಾಮದವರು ಸೇರ್ಕೊಂಡು ಮಾಡ್ತಿರುವಂಥ ಒಂದು ಆಚರಣೆಯಾಗಿದೆ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಬನ್ನಿ ಶುರು ಮಾಡೋಣ.
ಫ್ರೆಂಡ್ಸ್, ಈಗ ಟೈಮ್ ರಾತ್ರಿ ಎಂಟು ಮೂವತ್ತಾಗಿದೆ. ಆ್ಯಂಡ್ ನಾನೀಗ ಮಾರಿ ಹರಕೆ ನಡೆಯೋ ಜಾಗಕ್ಕೆ ಹೋಗ್ತಾ ಇದ್ದೀನಿ. ಆ್ಯಂಡ್ ನಾನು ಅಲ್ಲಿ ಹೋಗಿ ನಾನು ನಿಮಗೆ ಸಿಗ್ತೀನಿ ಫ್ರೆಂಡ್ಸ್. ಮಾರಿ ಹರಕೆ ನಡೆಯೋದು ಈ ಊರಿನ ದೇವಸ್ಥಾನದ ಹತ್ರ, ನಾನು ನಿಮ್ಗೆ ಅಲ್ಲಿ ಹೋಗಿ ಸಿಗ್ತೀನಿ ಫ್ರೆಂಡ್ಸ್. ಈಗ ನೀವು ನೋಡ್ಬೋದು, ನಾವೀಗ ಊರಿನ ದೇವಸ್ಥಾನದ ಹತ್ರ ಬಂದಿದ್ದೀವಿ. ಆ್ಯಂಡ್ ಇಲ್ಲಿರೋದು ಮಾರಿ ದೇವಸ್ಥಾನ. ಆ್ಯಂಡ್ ಆ ಕಡೆ ಒಂದು ಶಿವನ ದೇವಸ್ಥಾನ ಇದೆ. ಆ್ಯಂಡ್ ಇಲ್ಲಿ ಈಗ ಹರಕೆಗಂತ ಹೇಳಿ ಕುರಿಗಳು, ಹಂದಿಗಳು, ಕೋಳಿಗಳೆಲ್ಲ ಬಂದಿದ್ದಾವೆ. ಆ್ಯಂಡ್ ಆ ಕಡೆ ನೋಡೋದಾದರೆ ಟಮಟೆ ಬಡಿತಿದ್ದಾರೆ. ಆ್ಯಂಡ್ ಇಲ್ಲಿ ನೀವು ನೋಡ್ತಿರ್ಬೋದು. ಆ್ಯಂಡ್ ಇನ್ನೊಂದೇನೆಂದರೆ, ಈಗ ಈ ಕಡೆ ಊರಿನ ಜನರೆಲ್ಲರೂ ಬಂದಿದ್ದಾರೆ ಹರಕೆಗಂತ ಹೇಳಿ. ಆ್ಯಂಡ್ ಊರಿನ ಗ್ರಾಮಸ್ಥರು ಪೂರ ಇಲ್ಲಿ ನೋಡ್ತಿರ್ಬೋದು.
One hour later.
Friends, ಈಗ ರಾತ್ರಿ ಒಂಬತ್ತು ಗಂಟೆ ಇಪ್ಪತ್ತೇಳು ನಿಮಿಷ ಆಗಿದೆ. ಆ್ಯಂಡ್ ಈಗ ದೇವರು ಕೂಡ ಬಂದಿದೆ. ಆ್ಯಂಡ್ ಅಲ್ಲಿ ಈಗ ದೇವರು ಗಡಿಗೆ ಹೋಗ್ತಾ ಇದೆ. ಆ್ಯಂಡ್ ನಾವು ದೇವ್ರ ಜೊತೆ ಹೋಗ್ತಿದ್ದೀವಿ. ಆ್ಯಂಡ್ ಇನ್ನೊಂದೇನೆಂದರೆ, ಇಲ್ಲಿ ದೇವ್ರ ಗಡಿಗೆ ಹೋಗುವಾಗ ದೇವ್ರ ಸುತ್ತ ಜನ ಎಲ್ಲ ಕುಣಿತಾ ಹೋಗ್ತಾರೆ. ಆ್ಯಂಡ್ ಅಂದರೆ ದೊಂದಿ ಹಿಡ್ಕೊಂಡು ಕುಣಿತಾ ಹೋಗ್ತಿದ್ದಾರೆ. ಆ್ಯಂಡ್ ಅಲ್ಲಿ ಹತ್ರ ಕೇಕೆ ಹಾಕ್ಕೊಂಡು ಹಾಗೆಲ್ಲ ಕುಣಿತಿರೋದ್ರಿಂದ ನನ್ನ ವಾಯ್ಸ್ ಅಷ್ಟು ಕ್ಲೀನಾಗಿ ಕೇಳಿಸೋದಿಲ್ಲ ಅಲ್ಲಿ ಹತ್ರದಲ್ಲಿ ವೀಡಿಯೋ ಮಾಡೋದ್ರಿಂದ. ಆ್ಯಂಡ್ ನಾನು ನಿಮಗೆ ಅಲ್ಲಿ ಹತ್ರದಲ್ಲಿರುವಂಥ ದೃಶ್ಯಗಳನ್ನ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ, ಆದರೆ ಮಾತಾಡೋಕ್ಕಾಗಲ್ಲ, ಬೇಜಾರು ಮಾಡ್ಕೊಬೇಡಿ. ಬನ್ನಿ ಹಾಗಾದರೆ ನೋಡೋಣ ಹೇಗಿದೆ ಅಂತ.
ಓಕೆ ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ತಿದ್ದೀರಲ್ಲ, ಇಲ್ಲೆಲ್ಲರೂ ಡ್ಯಾನ್ಸ್ ಮಾಡ್ತಿದ್ದಾರೆ. ಆ್ಯಂಡ್ ಇನ್ನೊಂದೇನೆಂದರೆ ಇದನ್ನು ಏನಂತಾರೆ ಅಂದರೆ ಮಾರಿ ಗಡಿಗೆ ಹೋಗೋದು ಅಥವಾ ದೇವ್ರ ಗಡಿಗೆ ಹೋಗ್ತಿದೆ ಅಂತ. ಆ್ಯಂಡ್ ಇಲ್ಲಿ ನೀವು ನೋಡ್ತಿರ್ಬೋದು, ಇಲ್ಲಿ ಬೆಳಕು ಕಾಣ್ತಿದೆಯಲ್ಲ ಆ ಕಡೆ, ಅಲ್ಲೇನಂದರೆ ಈಗ ದೇವ್ರ ಗಡಿಗೆ ಹೋಗಿ ಪೂಜೆ ಮಾಡ್ತಿದೆ. ಇಲ್ಲಿ ಇವರು ಡ್ಯಾನ್ಸ್ ಮಾಡ್ತಿದ್ದಾರೆ. ಆ್ಯಂಡ್ ಇನ್ನೊಂದೇನೆಂದರೆ ಫ್ರೆಂಡ್ಸ್, ಈ ರೀತಿ ಮಧ್ಯಾಹ್ನ ಕೂಡ ಹೋಗ್ತಾರೆ. ಆ್ಯಂಡ್ ಇವತ್ತು ಮಧ್ಯಾಹ್ನ ಕೂಡ ಹೋಗಿದ್ರು, ನಾಳೆ ಮಧ್ಯಾಹ್ನ ಕೂಡ ಹೋಗ್ತಾರೆ. ಆ್ಯಂಡ್ ಹಗಲೊತ್ತೇನೆಂದರೆ ಈ ಥರ ಬೆಂಕಿ ಇಟ್ಕೊಂಡು ಹೋಗಲ್ಲ. ಹಾಗಾದರೆ ಬನ್ನಿ ಫ್ರೆಂಡ್ಸ್, ಅಲ್ಲಿ ದೇವ್ರಿಗೆ ಪೂಜೆ ಆಗ್ತಿದೆ ಅಲ್ಲ, ಅಲ್ಲಿ ಹೋಗೋಣಂತೆ. ಆ್ಯಂಡ್ ಇಲ್ಲೇ ನೋಡ್ತಿರ್ಬೋದು, ಇಲ್ಲಿ ಪೂಜೆ ನಡೀತಾ ಇದೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಇಲ್ಲಿ ಈಗ ಪೂಜೆ ಮುಗೀತು. ಆ್ಯಂಡ್ ಇಲ್ಲಿಂದ ಈಗ ನಾವು ಬೇರೆ ಕಡೆ ಹೋಗ್ತಿದ್ದೀವಿ. ಇಲ್ಲಿ ನೀವು ನೋಡಿದ್ರಲ್ಲ, ಒಂದು ಕಲ್ಲಿತ್ತಲ್ಲ, ಅದು ಒಂದು ದೇವರ ಕಲ್ಲು. ಇದೇ ರೀತಿ ಹಲವಾರು ಕಲ್ಲುಗಳು ಈ ಗ್ರಾಮದಲ್ಲಿ ಇದ್ದಾವೆ. ಅವು ಎಲ್ಲ ದೇವರ ಕಲ್ಲುಗಳಾಗಿರ್ತವೆ. ಈ ಗ್ರಾಮದ ಒಂದೊಂದು ಮೂಲೆ ಮೂಲೆಯಲ್ಲೂ ಒಂದೊಂದು ರೀತಿಯ ದೇವರ ಕಲ್ಲುಗಳಿವೆ. ಆ್ಯಂಡ್ ಇದನ್ನ ಏನಂತಾರೆ ಅಂದರೆ, ಈ ಕಲ್ಲುಗಳಿರುವಂಥ ಜಾಗ ದೇವರ ಗಡಿಗೆ ಸೇರುತ್ತೆ. ಆ್ಯಂಡ್ ಅಲ್ಲಿ ಬಂದು ದೇವರು ಪೂಜೆ ಮಾಡಿ ಹೋಗೋದು. ಆ್ಯಂಡ್ ಈ ದೇವರ ಗಡಿ ಅಂದರೆ ಈ ಈ ಒಂದು ಗಡಿ ಅಂತ ಏನಿರುತ್ತೆ, ಆ ಜಾಗದ ಒಳಗೆ ಈ ದೇವರು ಸಂಚಾರ ಮಾಡ್ತಿರುತ್ತೆ, ಆ ಜಾಗನ ಕಾವಲು ಮಾಡ್ತಿರುತ್ತೆ ಅನ್ನೋದು ಒಂದು ನಂಬಿಕೆಯಾಗಿದೆ.
A few moments later.
Okay friends, ನಾವೀಗ ಮತ್ತೆ ನಾನು ಸ್ಟಾರ್ಟಿಂಗ್ನಲ್ಲಿ ತೋರಿಸಿದ್ನಲ್ಲ, ಆ ದೇವಸ್ಥಾನದ ಹತ್ರ ಬಂದಿದ್ದೀವಿ. ಇಲ್ಲೇ ಇದೆ ನೋಡ್ಬೋದು, ಇದೇ ದೇವಸ್ಥಾನ. ಇದು ಮಾರಿ ದೇವಸ್ಥಾನ ಆಗಿದೆ ಆ್ಯಂಡ್ ಈ ಊರಿನ ದೇವಸ್ಥಾನ. ಆ್ಯಂಡ್ ಇಲ್ಲಿ ಈಗ ದೇವರು ಎಲ್ಲ ಕಡೆ ಗಡಿ ಸುತ್ತಿ ಬಂದು ಇಲ್ಲಿ ಬಂದಿದೆ. ಆ್ಯಂಡ್ ಇಲ್ಲಿ ಈಗ ಹರಕೆ ನಡೆಯುತ್ತೆ. ಆ್ಯಂಡ್ ಇಲ್ಲಿ ನೋಡ್ತಿರ್ಬೋದು, ಎಲ್ಲರೂ ಕುಣಿತಾ ಇದ್ದಾರೆ. ಆ್ಯಂಡ್ ಇದು ಈ ಊರಿನ ಒಂದು ಆಚರಣೆ ಆಗಿದೆ. ಆ್ಯಂಡ್ ಇಲ್ಲಿ ನೋಡ್ತಿದ್ದೀರಲ್ಲ, ಮತ್ತು ಇನ್ನೊಂದೇನೆಂದರೆ ಇಲ್ಲಿ ಸುತ್ತಮುತ್ತಲಿನ ಎಲ್ಲ ಊರಿನ ಜನರು ಬರ್ತಾರೆ. ಆ್ಯಂಡ್ ತುಂಬ ಗ್ರ್ಯಾಂಡಾಗಿ ಆಚರಣೆ ಮಾಡ್ತಾರೆ. ಆ್ಯಂಡ್ ಇನ್ನೊಂದೇನೆಂದರೆ ಇಲ್ಲಿ ಈಗ ದೇವರಿಗೆ ಹೇಳ್ಕೊಂಡವರು, ಹರಕೆ ಹೇಳ್ಕೊಂಡವರೆಲ್ಲ ಅವರು ತಂದಂಥ ಪ್ರಾಣಿ ಬಲಿ ಕೊಡ್ತಾರೆ. ಆ್ಯಂಡ್ ಇವೆಲ್ಲ ಒಂದು ಈ ಊರಲ್ಲಿ ನಡೆಯುವಂಥ ಆಚರಣೆ ಆಗಿರುತ್ತೆ. ಆ್ಯಂಡ್ ಆವಾಗಿಂದ ನಾನು ದೇವ್ರು ಬರ್ತಾ ಇದೆ, ದೇವ್ರು ಬರ್ತಾ ಇದೆ ಅಂತ ಹೇಳಿದ್ನಲ್ಲ, ಅದು ಹೇಗಂದರೆ ಒಂದು ಒಬ್ಬರು ಇರ್ತಾರೆ ಗಣಮಗ ಅಂತ. ಆ್ಯಂಡ್ ಅವರ ಮೇಲೆ ದೇವ್ರು ಬರೋದು. ಇಲ್ಲಿ ನೋಡ್ತಿರ್ಬೋದು, ಇಲ್ಲೂ ಒಂದು ಸ್ವಲ್ಪ ದೇವರ ವಿಗ್ರಹಗಳಿದ್ದಾವೆ. ಆ್ಯಂಡ್ ಅಲ್ಲೂ ಕೆಲವು ದೇವರ ವಿಗ್ರಹಗಳಿದ್ದಾವೆ. ಈ ರೀತಿ ಎಲ್ಲ ಕಡೆನೂ ವಿಗ್ರಹಗಳಿದ್ದಾವೆ, ಅಲ್ಲೆಲ್ಲ ಪೂಜೆ ಮಾಡಿ ಬರೋದು. ಆ್ಯಂಡ್ ಇನ್ನೊಂದೇನೆಂದರೆ ಆ ಗಣಮಗ ಅಂತ ಹೇಳಿದ್ನಲ್ಲ, ಅವ್ರ ಮೇಲೆ ದೇವರು ಆಯ್ಕೆ ಆಗಿರುತ್ತೆ ಅಥವಾ ಆಹ್ವಾನ ಆಗಿರುತ್ತೆ, ದೇವ್ರು ಬಂದಿರುತ್ತೆ. ಅವರು ಆ್ಯಂಡ್ ಫುಲ್ ಶುದ್ಧವಾಗಿರ್ತಾರೆ, ಮಡಿ ಉಟ್ಟು ಶುದ್ಧವಾಗಿ ಇರ್ತಾರೆ. ಅವ್ರ ಮೇಲೆ ದೇವರು ಬಂದಿರುತ್ತೆ. ಆ ದೇವರು ಈ ಗ್ರಾಮನೆಲ್ಲ ಸುತ್ತೋದು, ಅವ್ರ ಮೂಲಕ ಗ್ರಾಮನೆಲ್ಲ ಸುತ್ತಿ ಅಲ್ಲಿರುವಂಥ ಎಲ್ಲ ದೇವರುಗಳಿಗೂ ಪೂಜೆ ಮಾಡೋದು. ನೋಡ್ಬೋದು, ತುಂಬ ಜನ ಬಂದಿದ್ದಾರೆ. ಆ್ಯಂಡ್ ಇದು ಬರೀ ಈ ಬಿಲ್ಲುಗದ್ದೆ ಗ್ರಾಮದವರಷ್ಟೇ ಅಲ್ಲ, ಸುತ್ತಮುತ್ತಲಿನ ಗ್ರಾಮದವರೆಲ್ಲ ಬಂದಿರ್ತಾರೆ. ತುಂಬ ಜನರು ಈ ದೇವ್ರ ಮೇಲೆ ನಂಬಿಕೆ ಇಟ್ಟಂತಹ ಎಲ್ಲ ವ್ಯಕ್ತಿಗಳು ಇಲ್ಲಿ ಬಂದಿರ್ತಾರೆ. ಇನ್ನೊಂದು ಸ್ವಲ್ಪ ಹೊತ್ತಿಗೆ ಇಲ್ಲಿ ಹರಕೆಯ ಕಾರ್ಯಕ್ರಮ ಶುರು ಆಗುತ್ತೆ. ಆ್ಯಂಡ್ ಅದನ್ನು ವೀಡಿಯೋ ಮಾಡೋಕ್ಕಾಗಲ್ಲ, ಅದನ್ನು ಬಿಟ್ಟು ಮತ್ತೆಲ್ಲವನ್ನು ವೀಡಿಯೋ ಮಾಡ್ತೀನಿ. ಓಕೆನಾ ಫ್ರೆಂಡ್ಸ್? ಆ್ಯಂಡ್ ನೋಡ್ತಿರ್ಬೋದು. ಆ್ಯಂಡ್ ಓಕೆ ನೋಡಿ.
One hour later.
Okay friends, ಈಗ ಹರಕೆ ಕೂಡ ಮುಗ್ದಿದೆ. ಆ್ಯಂಡ್ ಎಲ್ಲರೂ ಅವರವರ ಕೋಳಿಗಳನ್ನ ಮನೆಗೆ ತಗೊಂಡೋಗ್ತಿದ್ದಾರೆ. ಆ್ಯಂಡ್ ಆ್ಯಂಡ್ ಇಲ್ಲಿ ನೀವು ನೋಡ್ಬೋದು ದೇವಸ್ಥಾನ ಇದೆ. ದೇವಸ್ಥಾನದಲ್ಲಿ ಈಗಿನ್ನೂ ಗಣ ಬಿಟ್ಟಿದೆ, ಅಂದರೆ ಅವರ ಮೈ ಮೇಲೆ ಬಂದಂಥ ದೇವರು ಈಗ ಮೈಯಿಂದ ಆಹ್ವಾನ ಆಗಿತ್ತಲ್ಲ ಆ ದೇವರು, ಅದು ಬಿಟ್ಟಿದೆ. ಆ್ಯಂಡ್ ಈಗ ಎಲ್ಲರೂ ಮನೆ ಕಡೆ ಹೋಗ್ತಿದ್ದಾರೆ. ಆ್ಯಂಡ್ ನಾವು ಹೊರಟಿದ್ದೀವಿ. ಓಕೆ ಫ್ರೆಂಡ್ಸ್, ಈಗ ನಾವೆಲ್ಲ ಮನೆ ಕಡೆ ಹೊರಟಿದ್ದೀವಿ. ಆ್ಯಂಡ್ ಇನ್ನೊಂದೇನೆಂದರೆ ಈಗ ಇಲ್ಲಿ ಕುಯ್ಸಿರುವಂಥ ಕೋಳಿ ಇದೆಯಲ್ಲ, ಅದನ್ನ ಮನೆಗೆ ತಗೊಂಡೋಗಿ ಈಗ ರಿಪೇರಿ ಮಾಡಬೇಕು ಅಥವಾ ಹಸ್ಕಿ ಮಾಡಬೇಕು. ಆ್ಯಂಡ್ ಹಸ್ಕಿ ಆದಂಥ ಕೋಳಿನ ಅಡುಗೆ ಮಾಡಿ ನಾಳೆ ಇಲ್ಲಿ ದೇವಸ್ಥಾನದಲ್ಲಿ ಎಡೆ ಇಟ್ಟ ನಂತರ ಎಲ್ಲರೂ ಊಟ ಮಾಡಬೇಕು, ಬಿಟ್ಟರೆ ಅದಕ್ಕಿಂತ ಮುಂಚೆ ಊಟ ಮಾಡೋಂಗಿಲ್ಲ. ಆ್ಯಂಡ್ ನಾವು ಕೂಡ ಈಗ ಮನೆಗೆ ಹೋಗಿ ಕೋಳಿನ ಹಸ್ಕಿ ಮಾಡಬೇಕು ಅಂದ್ಕೊಂಡಿದ್ದೀವಿ.
A few moments later.
Okay friends, ಈಗ ಕೋಳಿ ಹಸಿಗೆ ಕಾರ್ಯಕ್ರಮ ಕೂಡ ಶುರುವಾಗಿದೆ. ನಾವಿಲ್ಲಿ ಸರಗಲಲ್ಲಿ ನೀರಿಟ್ಟು ಬೆಂಕಿ ಹಚ್ಚಿ ಕುದಿ ಬರ್ಸ್ತಾ ಇದ್ದೀವಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಹಸಿಗೆ ಶುರು ಆಗುತ್ತೆ.
ನೋಡಿ ಫ್ರೆಂಡ್ಸ್, ನಮ್ಮ ಸುಧನ್ ಅವ್ರು ಬೆಂಕಿ ಹಾಕ್ತಿದ್ದಾರೆ. ಹೊಗೆ ಬರ್ತದೆ ನೋಡಿ, ಚಟಪಟ ಚಟಪಟ.
ಒನ್ ಮೋರ್ ಒನ್ ಮೋರ್ ಅನ್ಬೇಕು. ಕೂರ್ಸ್ ಕೂರ್ಸ್ ಅದನ್ನ ಕೂರ್ಸು, ಸರಿ ಮಾಡಿ ಕೂರ್ಸ್. ನಾ ಹೇಳ, ಇನ್ನು ಕೋಲೊಳಗೆ ನುಗ್ಸಣ, ರಾಡೊಳಗೆ ನುಗ್ಸ್ ಸುತ್ತಣ
ಅಲ್ಲಿ ಹಾ ಹಾಕಣ
ಹಾಕಣ, ಗಮ್ಮತ್ತದೆ.
ಹೌದು ಕಣ ಅಲ್ಲಿ
ಕೋಳಿ ತಿನ್ಬೇಕಂತಿದೀವಿ, ತಿನ್ನೋಣ ಅಂತಿದೀವಿ.
ಏಯ್ ರಾಡ್ ಹಾಕಣ ಅಂದಿದ್ದು. ಓ ತಿಂದ.
ಹಾಗೇ ಹೋತ ಅಲ್ಲಿ ನೀರಿಗೆ ಒಂಚೂರು ಇದು ಮಾಡ.
ತಗೋಬಾರ ನೀರು ನೀರು ಹಿಡ್ಕೊಂಡು ತೋಳ್
ಫ್ರೆಂಡ್ಸ್ ನೋಡ್ಬೋದು ಬೆಂಕಿ ಉರಿದ.
ವಿಡಿಯೋ ಮಾಡ್ಬೇಕಾ?
The next day.
Friends, ನಿನ್ನೆ ನೈಟು ಹಸಿಗೆ ಎಲ್ಲ ಮುಗಿಯೋಷ್ಟರಲ್ಲಿ ತುಂಬ ಲೇಟಾಗಿ ಹೋಗ್ಬಿಟ್ಟಿತ್ತು ಫ್ರೆಂಡ್ಸ್. ಆ್ಯಂಡ್ ಇವತ್ತು ಹರಕೆ ಎರಡನೇ ದಿನ. ಆ್ಯಂಡ್ ಇವತ್ತು ಮಧ್ಯಾಹ್ನ ದೇವಸ್ಥಾನದಲ್ಲಿ ಊಟ ಕೂಡ ಇರುತ್ತೆ. ಆ್ಯಂಡ್ ಈಗ ದೇವರು ಗಡಿಗೆ ಹೋಗುತ್ತೆ. ನಿನ್ನೆ ನೈಟ್ ಏನು ನೋಡಿದ್ರೆ ಅದೇ ಥರ ಗಡಿಗೆ ಹೋಗುತ್ತೆ. ಆ್ಯಂಡ್ ನಿನ್ನೆ ನೈಟ್ ಏನಂದರೆ ಬೆಂಕಿ ಎಲ್ಲ ಹಿಡ್ಕೊಂಡು ಡ್ಯಾನ್ಸ್ ಮಾಡ್ಕೊ ಹೋಗಿದ್ರು. ಬಟ್ ಈಗ ಏನಂದರೆ ಕತ್ತಿನ ಹಿಡ್ಕೊಂಡು ಡ್ಯಾನ್ಸ್ ಮಾಡ್ಕೊ ಹೋಗ್ತಾರೆ. ಆ್ಯಂಡ್ ಅಲ್ಲೀಗ ಹೇಗಿರುತ್ತೆ ಏನೋ ಎಲ್ಲ ನೋಡೋಣಂತೆ. ಹಾಗಾದ್ರೆ ಬನ್ನಿ ದೇವಸ್ಥಾನದ ಕಡೆ ಹೋಗೋಣ, ಅಲ್ಲಿ ಹೇಗಿದೆ ಅಂತ ನೋಡೋಣಂತೆ ಬನ್ನಿ. ಫ್ರೆಂಡ್ಸ್, ನಾವು ದೇವಸ್ಥಾನಕ್ಕೆ ಬರೋಷ್ಟರಲ್ಲಿ ದೇವ್ರು ತುಂಬ ದೂರ ಬಂದಾಗಿತ್ತು. ಆ್ಯಂಡ್ ಗಡಿಗೆ ಅಂತ ಹೇಳಿ ಆ್ಯಂಡ್ ನಮಗೆ ಅಲ್ಲಿ ರೋಡಲ್ಲಿ ಬರ್ತಾ ಸಿಕ್ತು. ಅಷ್ಟರಲ್ಲಿ ನಾವು ಬೈಕ್ ನಿಲ್ಸಿ ಬರೋಣ ಅಂತ ಬರೋಷ್ಟರಲ್ಲಿ ತುಂಬ ದೂರ ಬಂದಾಗಿತ್ತು. ಆ್ಯಂಡ್ ಇನ್ನೊಂದೇನೆಂದರೆ ನಿನ್ನೆ ನೈಟ್ ಹೋದಂಥ ಗಡಿನೇ ಬೇರೆ, ಆ್ಯಂಡ್ ಮಧ್ಯಾಹ್ನ ಹೋದಂಥ ಗಡಿಗಳೇ ಬೇರೆ, ಆ್ಯಂಡ್ ಈಗ ಹೋಗ್ತಿರುವಂಥ ಗಡಿನೇ ಬೇರೆ ಆಗಿದೆ. ಆ್ಯಂಡ್ ನಾವು ದೇವ್ರು ಹೋದಂಥ ಗಡಿಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ನೀವು ಅಲ್ಲಿ ನೋಡ್ಬೋದು, ಅಲ್ಲಿ ಹೋಗ್ತಾ ಇದ್ದಾರೆ ಅಷ್ಟು ದೂರದಲ್ಲಿ ನೋಡ್ತಿದ್ದೀರಲ್ಲ. ಇಲ್ಲಿ ಈಗ ಏನಂದರೆ ನಿನ್ನೆ ರಾತ್ರಿ ಹೆಂಗೆ ಬೆಂಕಿ ಹಿಡ್ಕೊಂಡು ಕುಣ್ಕೊಂತ ಹೋದ್ರು, ಅದೇ ಥರ ಈಗ ಕತ್ತಿಗಳನ್ನ ಹಿಡ್ಕೊಂಡು ಟಮಟೆನ ಹೊಡ್ಕೊಂಡು ಹೋಗ್ತಾ ಇದ್ದಾರೆ. ಆ್ಯಂಡ್ ನೋಡ್ತಿದ್ದೀರಲ್ಲ ಫ್ರೆಂಡ್ಸ್, ಏನೇನೋ ಮಾಡಿ ಓಡ್ಕೊಂಡು ಓಡ್ಕೊಂಡು ಇಷ್ಟು ಹತ್ರ ಬಂದಿದ್ದೀವಿ. ಆ್ಯಂಡ್ ಅಲ್ಲೊಂದು ಹೊಳೆ ಥರ ಇದೆ ಅಥವಾ ಹಳ್ಳ ಅಂತಲೇ ಹೇಳ್ಬೋದು. ಅದು ಅಲ್ಲಿ ಏನಂದರೆ ಈಗ ದೇವರು ಅಲ್ಲಿ ಸ್ನಾನ ಮಾಡುತ್ತೆ. ಆ್ಯಂಡ್ ನಿನ್ನೆ ನೀವು ನೈಟ್ ನೋಡಿದಾಗ ಬರೀ ಒಬ್ಬರು ಗಂಡು ಮಗ ಒಬ್ಬರೇ ಇದ್ದರು. ಆ್ಯಂಡ್ ಇವತ್ತು ಇನ್ನೊಂದು ದೇವ್ರನ್ನ ತಲೆ ಮೇಲೆ ಹೊತ್ಕೊಂಡು ಬಂದಿದ್ದಾರೆ.
ಓಕೆ ಫ್ರೆಂಡ್ಸ್, ಈಗ ಇಲ್ಲಿ ಪೂಜೆ ಎಲ್ಲ ಮುಗೀತು. ಈಗ ಮಾರಿಗಣ ಎಲ್ರಿಗೂ ಹಣೆಗೆ ಕುಂಕುಮ ಇಡಿಸಿ ಆಶೀರ್ವಾದ ಮಾಡ್ತಿದೆ. ನಾವು ಕೂಡ ಈಗ ಆಶೀರ್ವಾದ ತಗೊಂಡು ಬಂದು ನಾನು ನಿಮಗೆ ಸಿಗ್ತೀನಿ. ಓಕೆನಾ ಫ್ರೆಂಡ್ಸ್? ಓಕೆ ಫ್ರೆಂಡ್ಸ್, ಈಗ ದೇವರು ಇಲ್ಲಿಂದ ಇನ್ನೊಂದು ಕಡೆಗೆ ಹೊರಟಿದೆ. ಆ್ಯಂಡ್ ಎಲ್ಲರೂ ಅವ್ರವ್ರ ಕತ್ತಿ ತಗೊಂತಿದ್ದಾರೆ. ಆ್ಯಂಡ್ ಇಲ್ಲಿರುವಂಥ ಕತ್ತಿಗಳಲ್ಲಿ ಎಲ್ಲವೂ ಮರದವಾಗಿದ್ದಾವೆ. ಆ್ಯಂಡ್ ಕೆಲವಷ್ಟೇ ನಿಜವಾದ ಕಬ್ಬಣದ ಕತ್ತಿಗಳಾಗಿದ್ದಾವೆ. ಆ್ಯಂಡ್ ಇನ್ನೊಂದೇನೆಂದರೆ ಇಲ್ಲಿರುವಂಥ ಕತ್ತಿನ ತಗೊಂಡು ಇವರೇ ಕುಣಿಬೇಕು ಅವರೇ ಕುಣಿಬೇಕು ಅಂತಿಲ್ಲ, ಯಾರು ಬೇಕಾದರೂ ಈ ಕತ್ತಿ ತಗೊಂಡು ದೇವ್ರ ಜೊತೆ ಕುಣಿತಾ ಹೋಗ್ಬೋದು. ಆ್ಯಂಡ್ ನೋಡ್ಬೋದು ಈಗ ದೇವ್ರನ್ನ ಹೊತ್ಕೊಂಡು ಹೊರಟಿದ್ದಾರೆ. ಆ್ಯಂಡ್ ನೋಡ್ಬೋದು ಎಲ್ಲರೂ ಹೋಗ್ತಾ ಇದ್ದಾರೆ. ಈಗ ಮಾರಿಗಣ ಹೋಗುತ್ತೆ, ಅದ್ರ ಜೊತೆಗೆ ಇವರೆಲ್ಲ ಕುಣ್ಕೊಂತ ಹೋಗ್ತಾರೆ. ಅದ್ರ ಹಿಂದ್ಗಡೆ ಈಗ ತಲೆ ಮೇಲೆ ಒಂದು ದೇವ್ರನ್ನ ಹೊತ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ನೋಡ್ಬೋದು ಇನ್ನೊಂದು ದೇವ್ರನ್ನ ತಗೊಂಡು ಹೋಗ್ತಾ ಇದ್ದಾರೆ. ಆ್ಯಂಡ್ ಜನ ಕೂಡ ಆ ದೇವರುಗಳ ಹಿಂದೆ ಹೊರಟಿದ್ದಾರೆ. ಓಕೆ ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ತಿರ್ಬೋದು, ಇಲ್ಲಿ ಈಗ ಏನು ನಡೀತಿದೆ ಅಂದರೆ, ಇಲ್ಲಿ ಈಗ ದೇವ್ರು ಏನು ಮಾಡುತ್ತೆ ಅಂದರೆ ಒಂದು ಕಾಯಿನ ತೆಗೆದು ಮೇಲೆ ಹಣಿಯುತ್ತೆ. ಮೇಲೆ ಹಣಿದ ಕಾಯಿ ಕೆಳಗೆ ಬರ್ತಿದ್ದಂಗೆ ಯಾರಾದರೂ ಒಬ್ರು ಹಿಡಿಬೇಕು. ಅವರು ಹಿಡಿದ್ರೆ ಅವರು ವಿನ್ನರು, ಯಾರು ಹಿಡಿತಾರೋ ಅವ್ರು ವಿನ್ನರು. ಇದೊಂದು ರೀತಿ ಆಟ ಅಂದರೆ ಇಲ್ಲಿ ನೋಡ್ತಿರ್ಬೋದು. ಈಗ ಇಲ್ಲೊಬ್ರು ನೋಡ್ಬೋದು ಕಾಯಿ ತಗೋ ಬಂದಿದ್ದಾರೆ. ಆ್ಯಂಡ್ ಅಲ್ಲಷ್ಟು ಜನ ಇದ್ದಾರಲ್ಲ ಕುಣಿತಿರೋರು ಅವರು ಇವರು ಅಂತ ಹೇಳಿ, ಅವರಲ್ಲಿ ಯಾರು ಬೇಕಾದರೂ ಹಿಡಿಬೋದು. ನೋಡ್ತಿದ್ದೀರಲ್ಲ ಈಗ ದೇವರು ಕಾಯಿನ ತೆಗೆದು ಮೇಲೆ ಹಣಿಯುತ್ತೆ ನೋಡ್ಬೋದು. ಫ್ರೆಂಡ್ಸ್, ನಾವೀಗ ಇನ್ನೊಂದು ಜಾಗಕ್ಕೆ ಬಂದಿದ್ದೀವಿ. ಇಲ್ಲಿ ಈಗ ಇಲ್ಲಿ ಪೂಜೆ ನಡೆಯುತ್ತೆ. ಇಲ್ಲಿ ಈಗ ಊರಿನ ತುಂಬ ಜನ ಬಂದು ಸೇರಿದ್ದಾರೆ. ಆ್ಯಂಡ್ ಇಲ್ಲಿ ಈಗ ಪೂಜೆ ಆಗ್ತಿದ್ದಂಗೆ ಇಲ್ಲಿ ಸ್ವಲ್ಪ ಹೊತ್ತು ಎಲ್ಲರೂ ಇರ್ತಾರೆ. ಆ್ಯಂಡ್ ಎಲ್ಲರೂ ಇಲ್ಲೂ ಸ್ವಲ್ಪ ಹೊತ್ತು ಡ್ಯಾನ್ಸ್ ಎಲ್ಲ ಮಾಡ್ತಾರೆ. ಆಮೇಲೆ ದೇವಸ್ಥಾನಕ್ಕೆ ಹೋಗೋದು.
A few moments later.
Friends, ನಾವೀಗ ದೇವಸ್ಥಾನದ ಹತ್ರ ಬಂದಿದ್ದೀವಿ. ಆ್ಯಂಡ್ ಇಲ್ಲೇ ನಿನ್ನೆ ರಾತ್ರಿ ಹರಕೆ ನಡೆದಿರೋದು. ಆ್ಯಂಡ್ ಈಗ ಇಲ್ಲಿ ಊಟದ ವ್ಯವಸ್ಥೆ ಇರುತ್ತೆ. ಇನ್ನೊಂದೇನೆಂದರೆ ಇಲ್ಲಿಗೆ ಸುತ್ತಮುತ್ತಲಿನ ಎಲ್ಲ ಕಡೆಯಿಂದನೂ ಜನ ಬರ್ತಾರೆ. ಆ್ಯಂಡ್ ಇಲ್ಲಿ ನೋಡ್ತಿದ್ರಲ್ಲ, ತುಂಬ ಜನ ಬಂದಿದ್ದಾರೆ ಈಗ. ಆ್ಯಂಡ್ ಇನ್ನು ದೇವರು ಗಡಿಗೆ ಹೋಗಿದ್ದು ವಾಪಸ್ ಬಂದಿಲ್ಲ. ಆ್ಯಂಡ್ ಇಲ್ಲಿ ಊಟದ ವ್ಯವಸ್ಥೆ ಇದೆ. ಈಗ ಊಟ ಕೊಡೋಕ್ಕೆ ರೆಡಿಯಾಗಿದ್ದಾರೆ. ಆಲ್ರೆಡಿ ಒಂದು ಪಂಕ್ತಿ ಊಟ ಬಡಿಸಿದ್ದಾರೆ. ನೋಡ್ಬೋದು ಸುತ್ತಲೂ ಜನ ಇದ್ದಾರೆ. ಆ್ಯಂಡ್ ಇದೇ ದೇವಸ್ಥಾನ, ಇದೇ ದೇವಸ್ಥಾನದಲ್ಲಿರೋ ದೇವರಿಗೆ ನಿನ್ನೆ ಹರಕೆ ನಡೆದಿದೆ. ಫ್ರೆಂಡ್ಸ್, ಇದೇ ದೇವಸ್ಥಾನದ ಅಡುಗೆ ಕೊಟ್ಟಿಗೆ ಆಗಿದೆ. ಆ್ಯಂಡ್ ಇಲ್ಲೇ ಅಡುಗೆ ಮಾಡ್ತಾರೆ. ಆ್ಯಂಡ್ ಇಲ್ಲಿ ಅಡುಗೆ ಮಾಡಿ ಆ ಕಡೆ ಕಾಣ್ತಾ ಇದೆ ಅಲ್ಲ, ಅಲ್ಲಿ ಊಟ ಬಡಿಸೋದು. ಆ್ಯಂಡ್ ಆ ಕಡೆ ನೋಡಿದ್ರೆ ಇಲ್ಲಿ ದೇವಸ್ಥಾನ ಇರುತ್ತೆ ಫ್ರೆಂಡ್ಸ್. ಇಲ್ಲಿ ಅಡುಗೆ ಮಾಡಿ ಊಟ ಬಡ್ಸಕ್ಕಂತ ತುಂಬಿಟ್ಕೊಂಡಿದ್ದಾರೆ ಫ್ರೆಂಡ್ಸ್. ಆ್ಯಂಡ್ ಇಲ್ಲಿ ಈಗ ಊಟಕ್ಕೆ ಕಡುಬು ಮತ್ತು ಅನ್ನ, ಆಮೇಲೆ ಫೋರ್ಕ್ ತಿನ್ನೋರಿಗೆ ಫೋರ್ಕ್, ಆಮೇಲೆ ಮಟನ್ ತಿನ್ನೋರಿಗೆ ಮಟನ್ ಊಟ ಇರುತ್ತೆ ಫ್ರೆಂಡ್ಸ್. ಇಲ್ಲಿ ಬರೀ ಅನ್ನ ಮತ್ತು ಮಟನ್ ಮತ್ತು ಫೋರ್ಕ್ ಮಾತ್ರ ಅಡುಗೆ ಮಾಡಿರ್ತಾರೆ. ಮತ್ತು ಕಡುಬುನ ಬಿಲ್ಗದ್ದೆ ಗ್ರಾಮಸ್ಥರು ಅವ್ರ ಮನೆಯಿಂದನೇ ಮಾಡಿ ಕೊಟ್ಟು ಕಳಿಸ್ತಾರೆ. ಓಕೆನಾ ಫ್ರೆಂಡ್ಸ್? ಮತ್ತೆ ನೋಡ್ತಿರ್ಬೋದು ಇಲ್ಲೆಲ್ಲ ಫುಲ್ ರೆಡಿ ಆಗಿದೆ ಫ್ರೆಂಡ್ಸ್. ಬಿಲ್ಗದ್ದೆ ಗ್ರಾಮದವರು ಅವ್ರ ಮನೆಯಿಂದ ಈ ಮಾರಿ ಹರಕೆಗೆ ಅಂತ ಹೇಳಿ ಐದು ಸೇರು ಅಕ್ಕಿಯ ಕಡುಬನ್ನ ಮಾಡಿ ಕಳಿಸ್ಕೊಡ್ತಾರೆ. ಆಮೇಲೆ ಇನ್ನೊಂದೇನೆಂದರೆ ಕಡುಬು ಮಾಡೋಕ್ಕಾಗಿಲ್ಲ ಅಂದರೆ ಅಕ್ಕಿನ ಕೊಡ್ತಾರೆ ಕಡುಬಿನ ಬದಲಾಗಿ. ಆಮೇಲೆ ಬಾಳೆಲೆನೂ ಇಲ್ಲಿ ಊಟಕ್ಕೆ ಅಂತ ಹೇಳಿ ಮನೆಯಿಂದನೇ ಕೊಟ್ಟು ಕಳಿಸ್ತಾರೆ ಫ್ರೆಂಡ್ಸ್. ಆ್ಯಂಡ್ ಅದರಲ್ಲೇ ಇಲ್ಲಿ ಊಟ ಬಡಿಸುವಂಥದ್ದು ಮತ್ತು ಅವ್ರ ಮನೆಯಿಂದ ಕಳಿಸಿರುವ ಕಡುಬನ್ನ ಇಲ್ಲಿ ಬಡಿಸ್ತಾರೆ.
A few moments later.
Okay, ನೋಡಿದ್ರಲ್ಲ ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಬಿಲ್ಗದ್ದೆ ಮಾರಿ ಹರಕೆ ಬಗ್ಗೆ ಫುಲ್ ಡೀಟೇಲ್ ಆಗಿ ತಿಳಿಸ್ಕೊಡೋಕ್ಕೆ ಪ್ರಯತ್ನ ಮಾಡಿದ್ದೀನಿ. ಆ್ಯಂಡ್ ಫ್ರೆಂಡ್ಸ್, ಈಗಿನ ಊಟ ಕೂಡ ಆಯಿತು. ಆ್ಯಂಡ್ ಫುಲ್ಲು ಬಿಸಿಲಿದೆ. ಹೆಚ್ಚು ಕಮ್ಮಿ ಇವತ್ತಿನ ದಿನ ಈ ಊಟಕ್ಕೆ ಒಂದು ಅಂಕಿಅಂಶದಲ್ಲಿ ಹೇಳೋದಾದರೆ ಹೆಚ್ಚು ಕಮ್ಮಿ ಸಾವಿರದ ಏಳ್ನೂರು ಜನ ಆಗಿದ್ದರು ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಬಿಲ್ಗದ್ದೆ ಮಾರಿ ಹರಕೆ ಬಗ್ಗೆ ಫುಲ್ ಡೀಟೇಲ್ ಆಗಿ ತಿಳಿಸ್ಕೊಡೋಕ್ಕೆ ಪ್ರಯತ್ನ ಮಾಡಿದ್ದೀನಿ ಫ್ರೆಂಡ್ಸ್. ಇದೇನೆಂದರೆ ಒಂದು ಊರಿನ ನಂಬಿಕೆ ಆ್ಯಂಡ್ ಅವರ ಆಚರಣೆ ಆಗಿತ್ತು ಫ್ರೆಂಡ್ಸ್. ಈ ವಿಡಿಯೋದಲ್ಲಿ ನನ್ನಿಂದ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ದಯವಿಟ್ಟು ಕ್ಷಮಿಸಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಫುಲ್ ಡೀಟೇಲ್ ಆಗಿ ತಿಳಿಸ್ಕೊಡೋಕ್ಕೆ ಪ್ರಯತ್ನ ಮಾಡಿದ್ದೆ, ಹಾಗೆ ತಿಳಿಸ್ಕೊಟ್ಟಿದ್ದೀನಿ ಅಂದ್ಕೊಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಆಲ್ ಅಂತ ಸೆಟ್ ಮಾಡಿ. ಇದರಿಂದ ನಾವು ಎಲ್ಲ ವಿಡಿಯೋ ಬೇಗ ಬಂದು ತಲುಪುತ್ತೆ. ಆ್ಯಂಡ್ ನೀವಿನ್ನೂ ಲೈಕ್ ಮಾಡಿಲ್ಲ ಅಂದರೆ ಈ ವಿಡಿಯೋಕ್ಕೆ ಈಗಲೇ ಲೈಕ್ ಮಾಡಿ. ಆ್ಯಂಡ್ ಅಲ್ಲಿ ಬಡಿತಿದ್ದಿದ್ದು ಬ್ಯಾನ್ ಸೆಟ್ಟಿಗೆ ನನಗೂ ಡ್ಯಾನ್ಸ್ ಮಾಡಬೇಕು ಅನಿಸ್ತಿತ್ತು. ವಿಡಿಯೋ ಮಾಡಬೇಕಾಗಿದ್ದ ಕಾರಣಕ್ಕೋಸ್ಕರ ಡ್ಯಾನ್ಸ್ ಮಾಡಿಲ್ಲ. ನಾನು ನನ್ನ ಡ್ಯಾನ್ಸನ್ನು ಬಿಟ್ಟು ವಿಡಿಯೋ ಮಾಡಿದ್ದಕ್ಕೋಸ್ಕರನಾದರೂ ಲೈಕ್ ಮಾಡಿ ಪ್ಲೀಸ್. ಆ್ಯಂಡ್ ಓಕೆ, ನಾನು ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಆ್ಯಂಡ್ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಎಲ್ರಿಗೂ ಶೇರ್ ಮಾಡಿ, ಅವ್ರ ಹತ್ರನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಸಿ. ಆ್ಯಂಡ್ ನಾನು ನಿಮ್ಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, tata, bye bye friends.